ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಬೆಳಕಿನ ಹಬ್ಬ ದೀಪಾವಳಿ ಬಗ್ಗೆ. ಅಂಧಕಾರದ ಮೇಲೆ ಬೆಳಕಿನ ಜಯ, ಅಜ್ಞಾನದಿಂದ ಜ್ಞಾನದತ್ತ ನಡೆ, ಇದೇ ದೀಪಾವಳಿಯ ಮೂಲ ಸಂದೇಶ. ಭಾರತದ ಪ್ರತಿಯೊಂದು ಮನೆ, ಪ್ರತಿಯೊಂದು ಹೃದಯ ಇಂದು ಬೆಳಕಿನಿಂದ, ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿರುತ್ತದೆ. ದೀಪಾವಳಿಯ ಪೌರಾಣಿಕ ಹಿನ್ನೆಲೆ. ದೀಪಾವಳಿ ಹಲವು ಪೌರಾಣಿಕ ಕಥೆಗಳ ನೆನಪಾಗಿದೆ. ಹಿಂದೂ ಧರ್ಮದಲ್ಲಿ ಇಂದು ಶ್ರೀರಾಮನು ಅಯೋಧ್ಯೆಗೆ ಮರಳಿದ ದಿನ ಎಂದು ಆಚರಿಸಲಾಗುತ್ತದೆ. ರಾವಣನ ವಧೆಯ ನಂತರ ರಾಮ, ಸೀತಾ ಮತ್ತು ಲಕ್ಷ್ಮಣ ಅಯೋಧ್ಯೆಗೆ ವಾಪಸ್ ಬಂದಾಗ ಜನರು ದೀಪಗಳನ್ನು ಬೆಳಗಿಸಿ ಸ್ವಾಗತಿಸಿದರು. ಅದೇ ದೀಪಾವಳಿ. ಇನ್ನೊಂದು ಕತೆ ಪ್ರಕಾರ ಭಗವತಿ Lakshmi Devi ಸಮುದ್ರ ಮಂಥನದಲ್ಲಿ ಹುಟ್ಟಿದ ದಿನವೂ ಇದೆ. ಆ ಕಾರಣದಿಂದ ಈ ಹಬ್ಬವನ್ನು ಲಕ್ಷ್ಮೀ ಪೂಜೆಯ ದಿನ ಎಂದು ವಿಶೇಷವಾಗಿ ಆಚರಿಸುತ್ತಾರೆ. ಮತ್ತೊಂದು ಪ್ರಖ್ಯಾತ ಕತೆ ನರಕಾಸುರನ ವಧೆ. ಶ್ರೀಕೃಷ್ಣನು ಮತ್ತು ಸತ್ಯಭಾಮೆಯು ದುರಾಚಾರಿ ನರಕಾಸುರನನ್ನು ಸಂಹರಿಸಿದ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯುತ್ತಾರೆ. ಆ ದಿನದಿಂದಲೂ ಜನರು ಬೆಳಕಿನ ದೀಪಗಳಿಂದ ಅಂಧಕಾರವನ್ನು ತೊಲಗಿಸುತ್ತಾರೆ. ಹಬ್ಬದ ದಿನಗಳ ವಿವರಣೆ. ದೀಪಾವಳಿ ಹಬ್ಬವನ್ನು ಸಾಮಾನ್ಯವಾಗಿ 5 ದಿನಗಳು ಆಚರಿಸಲಾಗುತ್ತದೆ. ಧನ್ತೇರಸ್ ಅಥವಾ ಧನತ್ರಯೋದಶಿ. ಈ ದಿನ ಧನ, ಆಯುಷ್ಯ, ಆರೋಗ್ಯಕ್ಕಾಗಿ ದೇವರನ್ನು ಪೂಜಿಸುತ್ತಾರೆ. ಹೊಸ ವಸ್ತುಗಳು, ಚಿನ್ನ, ಬೆಳ್ಳಿ, ತಾಮ್ರದ ವಸ್ತುಗಳನ್ನು ಖರೀದಿಸುವುದು ಶುಭವೆಂದು ನಂಬಿಕೆ. ನರಕ ಚತುರ್ದಶಿ. ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿ ದೇಹ ಮತ್ತು ಮನಸ್ಸನ್ನು ಶುದ್ಧಗೊಳಿಸುತ್ತಾರೆ. ಆ ನಂತರ ಮನೆಯ ಶುದ್ಧೀಕರಣ ಮತ್ತು ದೀಪಾಲಂಕಾರ ಪ್ರಾರಂಭವಾಗುತ್ತದೆ. ಲಕ್ಷ್ಮೀ ಪೂಜೆ ದೀಪಾವಳಿಯ ಮುಖ್ಯ ದಿನ. ಈ ರಾತ್ರಿ ಲಕ್ಷ್ಮೀ ದೇವಿಯು ಭಕ್ತರ ಮನೆಗೆ ಆಗಮಿಸುತ್ತಾಳೆ ಎಂಬ ನಂಬಿಕೆ. ಅದಕ್ಕಾಗಿ ಮನೆ ಸುತ್ತಮುತ್ತಲಿನ ಸ್ವಚ್ಛತೆ, ದೀಪದ ಬೆಳಕು, ಹೊಸ ಬಟ್ಟೆ, ಸಿಹಿ ತಿಂಡಿಗಳ ಸುವಾಸನೆ ಎಲ್ಲವೂ ದೇವಿಯ ಸ್ವಾಗತಕ್ಕೆ. ಈ ರಾತ್ರಿ ದೀಪೋತ್ಸವದ ಪರಮ ಶೋಭೆ ಕಾಣಬಹುದು. ಗೋವರ್ಧನ ಪೂಜೆ. ಈ ದಿನ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿ ಗೋಕುಲವನ್ನು ರಕ್ಷಿಸಿದ ಸ್ಮರಣೆ. ಭೂಮಿಯ ಪೂಜೆ, ಗೋಪೂಜೆ ಮತ್ತು ಅನ್ನಕೂಟ ಸಂಪ್ರದಾಯ ಪಾಲಿಸಲಾಗುತ್ತದೆ. ಭಾಯ್ ದೂಜ್ ಭಾವನೀಯ ದಿನ. ಅಕ್ಕ ತಂಗಿಯರು ತಮ್ಮ ಅಣ್ಣಂದಿರ ಆರತಿ ಮಾಡಿ ಅವರ ಆಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಇದು ಕುಟುಂಬ ಬಾಂಧವ್ಯದ ಹಬ್ಬವೆಂದೇ ಪ್ರಸಿದ್ಧ. ಸಂಪ್ರದಾಯ ಮತ್ತು ಆಚರಣೆ. ಮನೆ ಸ್ವಚ್ಛತೆ. ದೀಪಾವಳಿ ಮುಂಚೆ ಮನೆಯನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸುತ್ತಾರೆ. ಇದು ದುಷ್ಟಶಕ್ತಿಗಳನ್ನು ತೊಲಗಿಸಿ ಶುಭಶಕ್ತಿಯನ್ನು ಆಮಂತ್ರಿಸುವ ಸಂಪ್ರದಾಯ.
ದೀಪ ಬೆಳಗಿಸುವುದು. ಪ್ರತಿಯೊಂದು ದೀಪವು ಜೀವನದಲ್ಲಿ ಹೊಸ ಆಸೆ, ಶಕ್ತಿ ಮತ್ತು ಧೈರ್ಯವನ್ನು ಸಂಕೇತಿಸುತ್ತದೆ. ಪಟಾಕಿ ಸಂಪ್ರದಾಯ ಅಂಧಕಾರ ಮತ್ತು ದುಷ್ಟ ಶಕ್ತಿಗಳ ನಾಶವನ್ನು ಸೂಚಿಸುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಪರಿಸರ ಸ್ನೇಹಿ ಆಚರಣೆಗೆ ಹೆಚ್ಚು ಒತ್ತು ಕೊಡಬೇಕು. ಸಿಹಿ ತಿಂಡಿಗಳು ಮತ್ತು ಆತಿಥ್ಯ. ಜನರು ಪರಸ್ಪರ ಸಂತೋಷ ಹಂಚಿಕೊಳ್ಳಲು ಸಿಹಿ ಹಣ್ಣು, ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಲಕ್ಷ್ಮೀ ಪೂಜೆ ವೇಳೆ ಹೊಸ ಹಣ್ಣು, ಹೂವು, ನಾಣ್ಯ ಮತ್ತು ಧನದೊಂದಿಗೆ ಪ್ರಾರ್ಥನೆ ಮಾಡಲಾಗುತ್ತದೆ. ಮನೆಯಲ್ಲಿ ಲಕ್ಷ್ಮೀ ದೇವಿಯು ನಿತ್ಯ ವಾಸವಾಗಲಿ ಎಂಬ ಆಶಯದಿಂದ ದೀಪಾವಳಿ ಆಚರಿಸಲಾಗುತ್ತದೆ. ದೈವಿಕ ಸಂದೇಶ ಮತ್ತು ಜೀವನ ಪಾಠ. ದೀಪಾವಳಿ ನಮಗೆ ತಿಳಿಸುವ ಪ್ರಮುಖ ಪಾಠ: ಬೆಳಕಿನ ಶಕ್ತಿ ಯಾವಾಗಲೂ ಅಂಧಕಾರಕ್ಕಿಂತ ಹೆಚ್ಚು ಬಲವಾದುದು. ಇದು ಕೇವಲ ಹಬ್ಬವಲ್ಲ, ಆತ್ಮಶುದ್ಧಿಯ, ಕೃತಜ್ಞತೆಯ ಮತ್ತು ಹೊಸ ಆರಂಭದ ಸಮಯ. ಮನಸ್ಸಿನಲ್ಲಿ ಅಸೂಯೆ, ಕೋಪ, ದುಃಖದ ಅಂಧಕಾರವನ್ನು ತೊಲಗಿಸಿ ಪ್ರೀತಿ, ಭಕ್ತಿ ಮತ್ತು ಬೆಳಕಿನ ಮನೋಭಾವವನ್ನು ಬೆಳಗಿಸೋಣ. ಈ ದೀಪಾವಳಿ ನಿಮ್ಮ ಮನೆಯಲ್ಲಿ ಬೆಳಕು ಮತ್ತು ಹೃದಯದಲ್ಲಿ ಭಕ್ತಿ ಮತ್ತು ಜೀವನದಲ್ಲಿ ಸಂಪತ್ತು ಹರಿಯಲಿ. ಶುಭ ದೀಪಾವಳಿ.